ದಾಳಿಯ ಹಿನ್ನೆಲೆಯಲ್ಲಿ ಹಿಂದೂ ಪರ ಸಂಘಟನೆಗಳು ನಮ್ಮ ಮೈಸೂರಿನಲ್ಲಿ ಪ್ರತಿಭಟನೆಗೆ ಕರೆ ಕೊಟ್ಟಿವೆ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮೈಕಾ ಪ್ರೇಮ್ ಅವರೇ, ಡಿ ಟಿ ಪ್ರಕಾಶ್ ಅವರೇ, ಸಿ ವಿ ಕೆ ಅವರೇ, ಆನಂದ್ ಅವರೇ, ಈ ಒಂದು ಪ್ರತಿಭಟನೆಗೆ ಆಗಮಿಸಿದಂತಹ ನಾಗೇಂದ್ರಣ್ಣ ಅವರೇ ಹಾಗೂ ಹಿಂದೂ ಪರ ಸಂಘಟನೆಗಳ ಎಲ್ಲ. ಮೊನ್ನೆ ಶಹಾಪುರಕ್ಕೆ ಹೋಗಿದ್ದೆ, ಅಲ್ಲಿಂದ ಯಾದಗಿರಿಗೆ ಹೋದೆ, ಅನಂತರ ಕಲಬುರಗಿ ನಗರಕ್ಕೆ ಹೋಗಿದ್ದೆ. ಇದೇ ಗಣೇಶೋತ್ಸವ ಮೆರವಣಿಗೆಗೋಸ್ಕರ. ಶಹಾಪುರದಲ್ಲಿ ಒಂದು ಬೃಹತ್ ಮೆರವಣಿಗೆ ಇತ್ತು. ಆ ಮೆರವಣಿಗೆಯನ್ನು ನಾವು ಪ್ರಾರಂಭ ಮಾಡಿದ ಕೂಡಲೇ ಏನು ನಗರ ಅಲಂಕಾರ ಮಾಡಿಲ್ಲ ಅಂತ ಕೇಳಿದ್ರೆ, ಸರಿ ಸರಿ ನಗರಸಭೆಯಲ್ಲಿ ಅಧ್ಯಕ್ಷ ಆಗಿ ಒಬ್ಬ ಮುಸಲ್ಮಾನ ಬಂದಿದ್ದಾರೆ, ಹಾಗಾಗಿ ಅಲಂಕಾರಕ್ಕೆ ನಾವು ಅವಕಾಶ ಕೊಡಲ್ಲ, ಒಂದು ವೇಳೆ ನೀವು ಅಲಂಕಾರ ಮಾಡಿದ್ರು ಕೂಡ ಇಮಿಡಿಯೇಟ್ ಕಿತ್ತೋಗಿದ್ದೀವಿ ಅಂತ ಹೇಳಿದ್ರು. ಆದ್ರೆ ಪ್ರೊಸೆಷನ್ ಸ್ವಲ್ಪ ಮುಂದಕ್ಕೆ ಬಂದು ಕೂಡಲೇ ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ಎರಡು ದಿನ ಮೊದಲು ನಡೆದಂತಹ ಈ ಪ್ರೊಸೆಷನ್ ಗಳೇ ಹಾಕಿದಂತಹ ಬಾವುಟಗಳು ಹಾಗೆ ಇದಾವೆ. ದಾವಣಗೆರೆಯಲ್ಲಿ ಗಲಾಟೆ ಆಯಿತು. ಹಿಂದೂಗಳ ಹತ್ಯೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಎಲ್ಲ ತಯಾರಿ ಮಾಡಿದ್ರು. ಬಿಯರ್ ಬಾಟ್ಲ್ಗಳಿಗೆ ಪೆಟ್ರೋಲ್ ಅನ್ನು ತುಂಬಿ ಬಿಸಾಡ್ಲಿಕ್ಕೆ ರೆಡಿ ಆಗಿದ್ರು. ಪೆಟ್ರೋಲ್ ಬಾಂಬ್ಗಳನ್ನ ಮಾಡಿದ್ರು ಅಂತ ಪೊಲೀಸ್ ಎಫ್ I R ಹೇಳ್ತಾ ಇದೆ. ಚಾಮರಾಜಪೇಟೆನಲ್ಲಿರುವಂತಹ ಈದ್ಗಾ ಮೈದಾನ ಸುಪ್ರೀಂ ಕೋರ್ಟ್ ವರ್ಗೂ ಹೋರಾಟವನ್ನು ಮಾಡಿ ಅಲ್ಲಿ ಗಣೇಶೋತ್ಸವನ ಮಾಡ್ಲಿಕ್ಕೆ, ಅಲ್ಲಿ ಗಣೇಶನ ಕೂರಿಸ್ಲಿಕ್ಕೆ ಪರ್ಮಿಷನ್ ತಗೊಂಡು ಬಂದ್ರು ಕೂಡ ಡಿಜೆ ಕಟ್ಟಕ್ ಬಿಡಲ್ಲ ಅಂತ ಹೇಳಿ ಅಲ್ಲಿನೂ ಪ್ರೊಟೆಸ್ಟ್ ನಡೀತಾ ಇದೆ. ತುಮಕೂರಿನಲ್ಲಿ ಹಿಂದೂ ಪರ ಕಾರ್ಯಕರ್ತರು ಹೋಗ್ತಿದ್ರೆ, ಪುನೀತ್ ಕೆರೆಹಳ್ಳಿ ಹೋಗ್ತಿದ್ರೆ ಅಂತ ಕೂಡ ನಿಮಗೆ ನಿಷೇಧವನ್ನು ಹೇರಿದೀವಿ ಅಂತ ವಾಪಸ್ ಕಳಿಸಿದ್ರು. ಶಹಾಪುರದಲ್ಲಿ ಆಂದೋಲನ ಮಠದ ಸ್ವಾಮೀಜಿಗಳು ಸಿದ್ದಲಿಂಗ ಸ್ವಾಮೀಜಿಯವರು ಕಳೆದ ವರ್ಷನೂ ಕೂಡ ಅದರಲ್ಲಿ ಪ್ರದರ್ಶನದಲ್ಲಿ ಭಾಗಿಯಾಗಿದ್ರು. ಅವರಿಗೂ ಕೂಡ ಜಿಲ್ಲಾಡಳಿತ ನಿಮಗೆ ಎರಡು ದಿನ ನಿಷೇಧ ಹೇರಿದೀವಿ, ವಾಪಸ್ ಹೋಗಿ ಅಂತ ಹೇಳ್ಬಿಟ್ಟು ಅವ್ರನ್ನು ಕಳಿಸಿದ್ರು. ಇವತ್ತು ಮೈಸೂರಿನಲ್ಲಿ ನಾವು ಅನ್ನ ತಿಂತ ಇದ್ರೆ, ನೀರು ಕುಡಿತಾ ಇದ್ರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೂ ವಿಶ್ವೇಶ್ವರಯ್ಯನವರು ಕಾರಣ. ಆದ್ರೆ ಮೈಸೂರಿನಲ್ಲಿ ಹುಟ್ಟಿದಂತಹ ಸಿದ್ದರಾಮಯ್ಯನವರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ವಿಶ್ವೇಶ್ವರಯ್ಯನವರು ಕಟ್ಟಿದಂತ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಓದ್ತರು. ಆದ್ರೆ ಜಯಂತಿ ಮಾಡಿದ ಯಾರ್ದು? ಇದೇ ರಾಜವಂಶವನ್ನ ನಿರ್ವಂಶ ಮಾಡಲಿಕ್ಕೆ ಪ್ರಯತ್ನ ಮಾಡಿದಂತಹ ಟಿಪ್ಪು ಸುಲ್ತಾನ ಜಯಂತಿಯನ್ನು ಮಾಡಿದ್ರು. ಅದು ಕನ್ನಡ ಸಂಸ್ಕೃತಿ ಇಲಾಖೆ ಮುಖಾಂತರ ಮಾಡಿದ್ರು. ಇವತ್ತು ನೀವು ಭೂ ದಾಖಲೆಗಳಲ್ಲಿರುವಂತಹ ಪಾಣಿ, ಪಟ್ಟೆ, ಕಿರ್ದಿ, ಆಗ ಇದು ನಿಮ್ಮಲ್ಲಿ ಕಾವಂದರು ಪ್ರತಿ ವರ್ಡು ಏನಿದೆಯಲ್ಲ.
ಪ್ರತಿ ವರ್ಡನು ಕೂಡ ಪರ್ಷಿಯನ್ ವರ್ಡ್ ಆಗಿದೆ. ಕನ್ನಡದ ಕಗ್ಗೊಲೆ ಮಾಡಿದಂತಹ ಟಿಪ್ಪು ಸುಲ್ತಾನ ಕನ್ನಡ ಸಂಸ್ಕೃತಿ ಇಲಾಖೆ ಮುಖಾಂತರವಾಗಿ ಅವರು ಜಯಂತಿನ ಮಾಡ್ಲಿಕ್ಕೆ ಅಂತ ಹೊರಡ್ತಾರೆ. ಇಲ್ಲಿ ಅನ್ನ ಕೊಟ್ಟವ್ರನ್ನ ಮರಿತಾರೆ, ನಾಲ್ಕು ಓಟ್ ಬೀಳ್ತಾವಲ್ಲ ಓಟಿನವ್ರನ್ನ ಓಲೈಸೋದಕ್ಕೋಸ್ಕರ ಹೊರಟಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಇಂಥದೇ ಪರಿಸ್ಥಿತಿ ಸೃಷ್ಟಿ ಆಗುತ್ತೆ. ಅದಕ್ಕೋಸ್ಕರ ಹಿಂದೂ ಬಾಂಧವರು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ತುಕೊಂಡು ನಾವು ಒಟ್ಟಿಗೆ ನಿಂತು ನಾವು ಹೋರಾಟ ಮಾಡಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲೂ ಕೂಡ ಕಾಶ್ಮೀರದಲ್ಲಿ ಯಾವ ರೀತಿ ಪರಿಸ್ಥಿತಿ ಸೃಷ್ಟಿಯಾಗಿದೆ, ಆಂಧ್ರದಲ್ಲಿ ಯಾವ ರೀತಿ ದನದ ಕೊಬ್ಬ ಹಂದಿ ಕೊಬ್ಬನ್ನು ತಿನ್ನಿಸಿದ್ರು, ಅದು ಕರ್ನಾಟಕದಲ್ಲೂ ಶುರುವಾಗುತ್ತೆ ಬಂಧುಗಳೇ. ಅದಕ್ಕೋಸ್ಕರ ಹಿಂದೂ ಬಾಂಧವರೆಲ್ಲ ಒಂದಾಗಬೇಕು. ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಗಣೇಶೋತ್ಸವ ನಡೀತಾ ಇದ್ದಾರೆ ಅಲ್ಲಿ ನಾವು ಕೂಡ ಸನ್ನದ್ಧರಾಗಿ ಹೋಗ್ಬೇಕು. ನಾನು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಮುಸಲ್ಮಾನರಿಗೆ ಕ್ರೈಸ್ತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಗಣೇಶ ಪ್ರೊಸೆಷನ್ ಹೋಗುತ್ತಲ್ಲ, ನಿಮ್ ಈದ್ ಪ್ರೊಸೆಷನ್ಗೆ ಒಬ್ಬ ಹಿಂದೂ ಆದ್ರೂ ಕಲ್ಲು ಹೊಡೆದ್ನ, ಒಬ್ಬನಾದ್ರೂ ಪೆಟ್ರೋಲ್ ಬಾಂಬ್ ಹಾಕಿದ್ದ? ಆದ್ರೆ ನಮ್ಮ ಗಣೇಶ ಪ್ರೊಸೆಷನ್ ಹೋದ ಕೂಡಲೇ ಯಾಕಾಗಿ ನೀವು ಬಾಂಬ್ ಹಾಕ್ತೀರಿ, ಯಾಕೆ ಪೆಟ್ರೋಲ್ ಬಾಂಬ್ ಹಾಕ್ತೀರಿ, ಯಾಕೆ ನೀವು ಕಲ್ಲು ಬಿಸಾಡ್ತೀರಿ, ಯಾಕೆ ಚಪ್ಪಲಿ ತೂರ್ತೀರಿ? ಯಾಕೆ ಗೊತ್ತಾ? ಮುಸಲ್ಮಾನರಿಗೂ ಕ್ರಿಶ್ಚಿಯನ್ರಿಗೂ ಭಾರತ ಅನ್ನೋದು ಜನ್ಮಭೂಮಿನೇ ಹೊರತು ಪವಿತ್ರ ಭೂಮಿ ಅಲ್ಲ. ಮುಸಲ್ಮಾನರಿಗೆ ಅಲ್ಲಿ ಜನ್ಮಭೂಮಿ ಇದಾಗಿದ್ರು ಕೂಡ ಅವರ ಪವಿತ್ರ ಭೂಮಿ ಇರೋದು ಮೆಕ್ಕಾ ಮದೀನಾ. ಹಾಗೆ ಕ್ರೈಸ್ತರಿಗೆ ಜನ್ಮಭೂಮಿ ಇದಾಗಿದ್ರು ಕೂಡ ಅವರ ಪವಿತ್ರ ಭೂಮಿ ಇರೋದು ಬೆತ್ಲೆಹೇಮು ರೋಮ್. ಹಾಗಾಗಿ ಅವ್ರ ನಿಷ್ಠೆ ಏನಿದ್ರು ದೇಶದ ಆಚೆಗಿದೆ, ಈ ದೇಶದ ಒಳಗಡೆ ಇಲ್ಲ ಅವ್ರ ನಿಷ್ಠೆ. ಅಂತವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ನಾನು ಮುಸಲ್ಮಾನರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವೆಲ್ಲ ಏನು ಪೆಟ್ರೋಲ್ ಬಾಂಬ್ ಏನು ಬಿಯರ್ ಬಾಟ್ಲ್ ಒಳಗಡೆ ಪೆಟ್ರೋಲ್ ತುಂಬಿ ಅದು ಬೆಂಕಿ ಹಚ್ಚಿಬಿಟ್ಟು ಬಿಸಾಡ್ತಿರಲ್ಲ. ಈ ದೇಶದಲ್ಲಿ ಹಿಂದೂಗಳ ಕೊಡುಗೆ ಏನಿದೆ, ಹಿಂದೂಗಳ ಶಕ್ತಿ ಏನಿದೆ ಅನ್ನೋದು ನಿಮಗೆ ಇನ್ನೂ ಅರ್ಥ ಆಗಿಲ್ವಾ? ಅಣ್ವಸ್ತ್ರಗಳನ್ನ ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗಾದವ್ರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡಕ್ಕಾಗಲ್ಲ ನಿಮಗೆ. ಚಂದ್ರನ ಸೌತ್ ಪೋಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ಅಂತರಿಕ್ಷ ನೌಕೆಯನ್ನು ತಗೊಂಡೋಗಿ ಲ್ಯಾಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅಲ್ಲಿಗೆ ಹೋಗಿ ಸೌತ್ ಪೋಲಿಗೆ ನಮ್ಮ ನೌಕೆಯನ್ನು ಲ್ಯಾಂಡ್ ಮಾಡ್ತೀವಿ ನಾವು, ಚಂದ್ರಯಾನದ ಮುಖಾಂತರವಾಗಿ ಲ್ಯಾಂಡ್ ಮಾಡುವಂತವರಿಗೆ ಕಲ್ಲು ಬಿಸಾಡಕ್ಕೆ ಬರಲ್ಲ ಅಂತ ತಿಳಿದಿದ್ರೆ ನೀವು. ಅದೇ ರೀತಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ, ಖಂಡಾಂತರ ಕ್ಷಿಪಣಿಗಳನ್ನ ಮಾಡಿರುವಂತವರಿಗೆ, ಹಿಂದೂಗಳಿಗೆ ನಿಮ್ಮ ಈ ಒಂದು ಪೆಟ್ರೋಲ್ ಬಾಂಬ್ಗಳನ್ನ ಮಾಡಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದೀರ. ಹಾಗೆ ಇಡೀ ಸಾಫ್ಟ್ವೇರ್ ಇಂಡಸ್ಟ್ರಿ, ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿನ ರೂಲ್ ಮಾಡ್ತಾ ಇರುವಂತ ಹಿಂದೂಗಳಿಗೆ ಬಿಯರ್ ಬಾಟ್ಲ್ ಒಳಗಡೆ ಪೆಟ್ರೋಲ್ ತುಂಬಿಟ್ಟು ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ. ಗಣೇಶ ಪ್ರೊಸೆಷನ್ಗಳ ಮೇಲೆ ಅವ್ಯಾಹತವಾಗಿ ದಾಳಿ ನಡೀತಾ ಇದೆ. ಅದು ನಾಗಮಂಗಲದಲ್ಲಿ ಶುರುವಾಗಿದ್ದು ಇಡೀ ರಾಜ್ಯಾದ್ಯಂತ ಒಂದು ರೀತಿ ಕಿಚ್ಚು ರೀತಿಯಲ್ಲಿ ಹಬ್ತಾ ಇದೆ. ಇದರ ಹಿಂದೆ ಇದು ಒಂದು ಐಸೋಲೇಟೆಡ್ ಅಥವಾ ಯಾವುದೋ ಒಂದು ವಿರಳವಾದ ಘಟನೆ ಅಂತ ಭಾವಿಸ್ಬೇಡಿ. ಇದ್ರ ಹಿಂದೆ ಒಂದು ವ್ಯವಸ್ಥಿತ ಪಿತೂರಿ ಇದೆ. ಇಡೀ ರಾಜ್ಯದಲ್ಲಿರುವಂತಹ ಎಲ್ಲಾ ಗಣೇಶೋತ್ಸವಗಳ ಮೇಲೆ ಒಂದಲ್ಲ ಒಂದು ಒಂದಲ್ಲ ಒಂದು ತಗಾದೆಯನ್ನ, ಸಮಸ್ಯೆಯನ್ನ ತಂದಿಟ್ಟು ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಿಂದ ಗಣೇಶ ಪ್ರೊಸೆಷನ್ ಮಾಡಲಿಕ್ಕೆ ಅವಕಾಶವನ್ನೇ ಕೊಡಬಾರ್ದು. ಗಣೇಶ ಪ್ರೊಸೆಷನ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತು ಅಂತ ಹೇಳಿದ್ರೆ ಇಲ್ಲಿ ಗಲಾಟೆ ಆಗುತ್ತೆ, ಕೋಮುದಳ್ಳೂರಿ ಆಗುತ್ತೆ ಅಂತ ಹೇಳಿ ಈ ನೆಪವನ್ನು ಒಡ್ಡಿ ಗಣೇಶ ಪ್ರೊಸೆಷನ್, ಗಣೇಶೋತ್ಸವನ್ನ ಸಂಪೂರ್ಣವಾಗಿ ಹತ್ತಿಕ್ಕುವಂತಹ ಒಂದು ವ್ಯವಸ್ಥಿತ ಪ್ರಯತ್ನ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಬಂಧುಗಳೇ. ಇದನ್ನ ಹಿಂದೂ ಬಾಂಧವರು ಅರ್ಥ ಮಾಡ್ಕೊಳ್ಬೇಕು. ಒಂದು ಕಾಶ್ಮೀರವನ್ನ ಹಿಂದೂಗಳ ಕೈಯಿಂದ ತಪ್ಪಾದ ಕೂಡಲೇ, ಅಲ್ಲಿ ಮುಸಲ್ಮಾನರ ಆಳ್ವಿಕೆ ಬಂದಾದ ಕೂಡಲೇ ಇಡೀ ಪಂಡಿತರನ್ನ ಓಡಿಸಿದ್ರು. ಮತಗಳಿಗೋಸ್ಕರವಾಗಿ ಅವರು ಯಾವುದೇ ಕಾಂಪ್ರಮೈಸ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.